ಆತ್ಮೀಯ ವಿದ್ಯಾರ್ಥಿಗಳೇ, ನಾಳೆ ಸಮಾಜ ವಿಜ್ಞಾನ ಇದೆ. ಹಾಗಾಗಿ ನಿಮಗಾಗಿ ಕೊನೆಯ ತುತ್ತು 80 ಮಾರ್ಕ್ಸ್ ಪೇಪರಲ್ಲಿ 5 ಅಂಕದ ಒಂದು ನಕಾಶೆ ಸಂಬಂಧಿಸಿದ ಪ್ರಶ್ನೆ ಇರುತ್ತೆ. ಈ ಸಾರಿ ಉತ್ತರ ಪತ್ರಿಕೆಯ ಜೊತೆಗೆ ಮುದ್ರಿತ ನಕಾಶೆ ಕೊಡ್ತಾರೆಂಬ ಪರೀಕ್ಷಾ ಮಂಡಳಿಯ ಸಲಹೆ ಇದೆ, ಸೂಚನೆ ಇದೆ. ಸರಿಯಾಗಿ ನೋಡ್ಕೊಂಡು ಹೋಗಿ ಸ್ಥಳಗಳನ್ನು. ಇಂದಿರಾ ಕೋಲ್, ಇಂದಿರಾ ಪಾಯಿಂಟ್, ಕ್ರಿಕ್, ಕಾಕಿನಾಡ, ಪಾಕ್ ಜಲಸಂಧಿ, ದಿಯು ದಮನ್, ಕನ್ಯಾಕುಮಾರಿ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಅಲಹಾಬಾದ್ ಕಾಲರೇಖೆ, ಲಕ್ಷದ್ವೀಪಗಳು, ದೆಹಲಿ, ದಾದ್ರಾ ನಗರ ಹವೇಲಿ, ಕೊಂಕಣ ತೀರ, ಮಲಬಾರ್ ತೀರ, ಉತ್ಕಲ ತೀರ, ಕೋರಮಂಡಲ ತೀರ, ಥಾರ್ ಮರುಭೂಮಿ, ನಾಲ್ ಸರೋವರ, ಸಿಮ್ಲಾ, ಮ್ಯಾಂಗ್ರೋವ್ ಸಸ್ಯವರ್ಗ, ನರ್ಮದಾ ನದಿ, ಕೋಶಿ ಯೋಜನೆ, ಭಾಕ್ರಾ ನಂಗಲ್, ನರೋರಾ, ಕಲ್ಪಕಂ, ತುಂಗಭದ್ರಾ ಯೋಜನೆ, ದಾಮೋದರ ಯೋಜನೆ, ಕಾಂಗ್ರಾ, ದ್ವಾರಕಾ, ಚಹಾದ ಬಂದರು, ನಾಗಾರ್ಜುನ ಸಾಗರ, ಶ್ರೀನಗರ, ಕೊಯ್ನಾ, ಕೃಷ್ಣಾ ಮೇಲ್ದಂಡೆ ಯೋಜನೆ, ಕೊಚ್ಚಿ, ವಿಶಾಖಪಟ್ಟಣ, ಭೋಪಾಲ್, ಹಿರಾಕೂಡ್, ಚಂಬಲ್, ಬಲ್ಸೋರ್, ಮಚಿಲಿಪಟ್ಟಣಂ, ಗಂಡಕ್, ಚಂದಲ್ಪುರ, ಕಾನ್ಪುರ, ಬೆಂಗಳೂರು, ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಭುವನೇಶ್ವರ, ನವಶೇವ ಬಂದರು, ಮೌಸಿನ್ರಾಮ್, ಗಂಗಾನಗರ, ರೋಹಿಲಾ, ಕರ್ನಾಟಕ ಪ್ರಮುಖ ಬಂದರು, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅಮೃತ್ಸರ, ಜಮ್ಶೆಡ್ಪುರ, ತಾರಾಪುರ, ರಾಣಾ ಪ್ರತಾಪ ಸಾಗರ, ನರೋರಾ, ಬಾಂಬೆ ಹೈ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಮನೋಹರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಸರ್ದಾರ್ ವಲ್ಲಭಭಾಯಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಗೋಪಿನಾಥ ಬಾರ್ಡೋಲಿ ಅಂತಾರಾಷ್ಟ್ರೀಯ ನಿಲ್ದಾಣ, ಚರಣ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಹೀಗೆ ಸ್ಥಳಗಳು ಬರ್ತವೆ. ಭೂಗೋಳ ಪುಸ್ತಕದಲ್ಲಿ ಮೊದಲನೇ ಪಾಠ ಭಾರತ ಭೌಗೋಳಿಕ ಲಕ್ಷಣಗಳು, ಅಂದರೆ ಭಾರತ ವಾಯುಗುಣ, ವ್ಯವಸಾಯ, ಕೈಗಾರಿಕೆಗಳ ಪಾಠ, ಸಾರಿಗೆ ಸಂಪರ್ಕ. ಈ ಪಾಠಗಳಲ್ಲಿ ಬರುವ ಪ್ರಶ್ನೆಗಳನ್ನು ಈ ಸ್ಥಳಗಳನ್ನ ಚೆನ್ನಾಗಿ ಗಮನಿಸಿ ನೋಡ್ಕೊಳ್ಳಿ. ನಿಖರವಾಗಿ ಸ್ಪಷ್ಟವಾಗಿ ನೋಡ್ಕೋಬೇಕು. ಪರೀಕ್ಷಾ ಸೆಂಟ್ರಲ್ಲಿ ಮುದ್ರಿತ ಪೇಪರನ್ನು ಕೊಟ್ಟಿರ್ತಾರೆ, ನಕಾಶೆ ಪೇಪರು. ಸರಿಯಾಗಿ ಗುರುತಿಸಿದ್ದಾದರೆ 5 ಅಂಕ ನಿಮ್ಮದು. ಯಶಸ್ಸಿನ ಸಾಧನೆಗೆ ನಿಮಗೆ ಒಂದು ಮೆಟ್ಟಿಲಾಗಲಿ ಅಂತ ಹಾರೈಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.